Hello, welcome to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ person real true deep feelings ಏನಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾರಿಗೆಲ್ಲ ಹುಣ್ಣಿಮೆಯ ಧ್ಯಾನ ಜಾಯಿನ್ ಆಗುವಂಥ ಇಂಟ್ರೆಸ್ಟ್ ಇದೆಯೋ ಒನ್ ನೈಂಟಿ ನೈನ್ ರುಪೀಸ್ ಕೊಟ್ಟು you can join. And ಮುಂದಿನ ದಿನಗಳಲ್ಲಿ ಬೇರೆ ಕ್ಲಾಸಸ್ನು ನಾವು ನಿಮಗೆ ಪ್ರೊವೈಡ್ ಮಾಡ್ತೀವಿ, which is free. Already ninety nine rupees ಕೊಟ್ಟು ಲಾ ಆಫ್ ಅಟ್ರಾಕ್ಷನ್ ಯಾರು ಅಟೆಂಡ್ ಮಾಡಿದಿರೋ ನಿಮಗೆ ಈ ಒಂದು ಮೆಡಿಟೇಷನ್ ಕ್ಲಾಸ್ ಫ್ರೀ. ಸೊ ಬೇಗ ನಿಮ್ಮ ಸೀಟ್ನ ಬುಕ್ ಮಾಡ್ಕೊಳ್ಳಿ. ಓನ್ಲಿ ಹಂಡ್ರೆಡ್ ಮೆಂಬರ್ಸಿಗೆ ಅಷ್ಟೇ ನಾವು ಚಾನ್ಸ್ ಕೊಡೋದು. ಸೊ ಈ ಒಂದು ಅವಕಾಶನ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ದಯವಿಟ್ಟು ಹಿಂದಿ ಮತ್ತು ಇಂಗ್ಲೀಷ್ ಚಾನಲ್ಗೆ ಬಂದು ಕನ್ನಡ ಮಾತಾಡಿ ಅಂತ ಫೋರ್ಸ್ ಮಾಡಬೇಡಿ. That is English and Hindi only. ನಿಮಗೆ ಕನ್ನಡದಲ್ಲಿ ರೀಡಿಂಗ್ ಕನ್ನಡ ಚಾನಲಲ್ಲಿ ಸಿಗತ್ತೆ, ಹಾಗೆಯೇ ಇನ್ಸ್ಟಾ ಕನ್ನಡ ಚಾನಲಲ್ಲಿ ನಿಮಗೆ ಕನ್ನಡ ಸಿಗತ್ತೆ. ಸುಮ್ಮನೆ your people coming there ಅಂದರೆ ಇಂಗ್ಲೀಷಲ್ಲೂ ಬಂದು ಕಮೆಂಟ್ ಮಾಡ್ತೀರಾ, ಹಿಂದಿಯಲ್ಲೂ ಬಂದು ಕಮೆಂಟ್ ಮಾಡ್ತೀರಾ. ದ ಅಲ್ಲಿ ನೀಟಾಗಿ ಬರ್ದಿದ್ದೀವಿ ನಾವು English channel, Kannada, Hindi channel, Kannada channel. ಸ್ವಲ್ಪ ಕಾಮನ್ ಸೆನ್ಸ್ ಯೂಸ್ ಮಾಡಿ ಯಾರು ಮೆ ಕಮೆಂಟ್ಸ್ ಬರೀತಿದ್ದೀರೋ ಅವ್ರಿಗೆ ನಾನು ಇದನ್ನು ಹೇಳ್ತಾ ಇದ್ದೀನಿ. ಇಷ್ಟೊತ್ತಿಗಾಗಲೇ ನೀವು ನಿಮ್ಮ ಪರ್ಸನ್ನ ನೆನಪಿಸ್ಕೋತಾ ಇರ್ಬೋದು ಅಥವಾ ಅವರ ಫೋಟೋನಾದರೂ ನೋಡಬಹುದು. ಅವರ ಹೆಸರನ್ನು ಮೂರು ಸತಿ ನಿಮ್ಮ ಮನಸ್ಸೊಳಗೆ ಹೇಳ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Let start. So ನನ್ನ ವೀವರ್ಸ್ಗಾಗಿ ಅವರ person ಕಡೆಯಿಂದ ಟ್ರೂ deep felling's. ಇತ್ತೀಚೆಗೆ ನಿಮ್ಮ person ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ಅನ್ನುವಂತಹ ರಿಯಲೈಸೇಷನ್ ಆಗಿದೆ. ಈ ಒಂದು ರಿಯಲೈಸೇಷನ್ ಯಾವ ಲೆವೆಲಿಗೆ ಆಗಿದೆ ಅಂದರೆ, ಬೇರೆ ನಂಬರಿಂದ ನಿಮ್ಮನ್ನು ಫಾಲೋ ಮಾಡುವಂಥದ್ದು ಅಥವಾ ನಿಮ್ಮ ಸ್ಟೇಟಸ್ನ ನೋಡುವಂಥದ್ದು ಈ ರೀತಿಯಾಗಿ ಮಾಡ್ತಿದ್ದಾರೆ. ಹಾಗೆಯೇ ನಿಮ್ಮಿಬ್ಬರ ಮಧ್ಯೆ ಜಗಳ ಆಗಿತ್ತು, ಮನಸ್ತಾಪ ಆಗಿತ್ತು ಅಂದರೆ ಅವರು ಇದನ್ನು ಸಾರ್ಟ್ ಔಟ್ ಮಾಡ್ಕೋಬೇಕು ಅಂತಾನೂ ಪ್ರಯತ್ನ ಪಡ್ತಿದ್ದಾರೆ. ಹಾಗೆಯೇ ಈ ವ್ಯಕ್ತಿ ಏನು ಯೋಚನೆ ಮಾಡ್ತಿದ್ದಾರೆ ಅಂದರೆ, ಹಳೆ ಹಳೆಯ ದಿನಗಳು ತುಂಬ ಚೆನ್ನಾಗಿತ್ತು, ನಾವಿಬ್ರು ತುಂಬ ಕ್ಲೋಸ್ ಆಗಿದ್ವಿ, ಎಲ್ಲ ಒಳ್ಳೇದಾಗ್ತಿತ್ತು, what happen suddenly, ಆ್ಯಂಡ್ ಮುಂದೆ ಹಿಂಗೆ ಮಾಡಬಾರ್ದು, ಮುಂದೆ ತುಂಬ ಚೆನ್ನಾಗಿರಬೇಕು, ಮುಂದೆ ಹಂಗೆ ಮಾಡಬೇಕು, ಮುಂದೆ ಹೀಗೆ ಮಾಡಬೇಕು, ಈ ರೀತಿಯಾಗಿಯೇ ಯೋಚನೆ ಮಾಡ್ತಿದ್ದಾರೆ. ಪ್ರೆಸೆಂಟ್ ಬಗ್ಗೆ he or she is not thinking. Whereas ನೀವು ಅನ್ಕೋತಾ ಇದ್ದೀರಾ ಈಗಿನ ಪರಿಸ್ಥಿತಿಗೆ ನನಗೆ ಆನ್ಸರ್ ಬೇಕು, ಈಗಿನ ಸಂದರ್ಭಕ್ಕೆ ನೀವು ನನ್ನ ಜೊತೆಗೆ ನಿಲ್ ನಿಲ್ಲಬೇಕು, ಈಗ ನನಗೆ ಉತ್ತರ ಕೊಡಬೇಕು ಅನ್ನುವಂಥದ್ದು. ಆದರೆ ಈ ವ್ಯಕ್ತಿ ಹಳೆಯ ನೆನಪುಗಳಲ್ಲಿ, ಹಳೆಯ ಮೆಮೊರೀಸಲ್ಲೇ ಅವರನ್ನು ಅವರು ಮಗ್ನರನ್ನಾಗಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತಲೇ ಹೇಳಬಹುದು. ಸೇಮ್ ಟೈಮ್ ಅಂದರೆ ಇದೇ ವಿಷಯವಾಗಿಯೇ ಅವರು ನಾನಾಗ ನಾನೇ ಇದನ್ನು ಸಾರ್ಟ್ ಔಟ್ ಮಾಡಬೇಕು ಅನ್ನುವಂಥ ಆ್ಯಕ್ಷನ್ ತಗೊಳ್ಳೋದ್ರಲ್ಲೂ ವಿಚಾರ ಮಾಡ್ತಾ ಇದ್ದಾರೆ. ಹಾಗೆಯೇ ಇಲ್ಲಿ ನನಗೆ ಬ್ಯಾಟ್ ಒಂದು ಇಲ್ಲಿ ಕಾಣಿಸ್ತಾ ಇದೆ. Bat in the sense maybe ಅವರು ಕ್ರಿಕೆಟ್ ಜಾಸ್ತಿ ನೋಡಬಹುದು ಅಥವಾ ಕ್ರಿಕೆಟ್ ಆಡಬಹುದು. Don't take it in negative way. ಅವರು ಮೇ ಬಿ ಬೆಟ್ಟಿಂಗ್ಸ್ ಈ ಥರ ಆಡಬಹುದು ಅಥವಾ ಆನ್ಲೈನ್ ಗೇಮ್ಸ್ ಆಡಿ ಮೇ ಬಿ ದುಡ್ಡು ಕಳ್ಕೊಳ್ಳುವಂಥದ್ದು ಅಥವಾ ದುಡ್ಡು ಕಟ್ಟುವಂಥದ್ದು, ಈ ರೀತಿ ಗೇಮ್ಸ್ ಆಡ್ತಿರಬಹುದು ಅವರು ಜಾಸ್ತಿ. ಮೇ ಬಿ ನಿಮ್ಮಿಬ್ಬರ ಮಧ್ಯ ಈ ಡಿಸ್ಕಷನ್ ನಡೆದಿರುತ್ತೆ, ಅಂದರೆ ನೀನು ಆ ಥರ ಎಲ್ಲ ಆಡಬಾರ್ದು, ಈ ಥರ ಮಾಡಬಾರ್ದು ಅಂತ ಅಡ್ವೈಸ್ ಸಹ ಆಗಿರತ್ತೆ. ಆ ವ್ಯಕ್ತಿ ಆ ಟೈಮ್ಗೆ ಅದನ್ನು ನಿನಗೆ ಗೊತ್ತಾಗೋದಿಲ್ಲ, ಸುಮ್ಮನಿರು ಅಂತ ಆ ಒಂದು ಮಾತನ್ನ ಮುಂದಕ್ಕೆ ಹಾಕಿರ್ತಾರೆ. ಬಟ್ ಈಗ ಅವ್ರಿಗೆ ಎಲ್ಲೋ ಒಂದು ಕಡೆ ರಿಯಲೈಸ್ ಆಗ್ತಿದೆ, ನಾನು ನಿನ್ನ ಮಾತು ಕೇಳಬೇಕಿತ್ತು, ನೀನು ಆವಾಗಲೇ ನನಗೆ ಬುದ್ಧಿ ಹೇಳಿದೆ, ನಾನು ಅದನ್ನು ನೆಗ್ಲೆಕ್ಟ್ ಮಾಡಿದೆ, I am sorry ಅಂತ ಹೇಳ್ತಿದ್ದಾರೆ. ಇಲ್ಲಿ ಟೀ ಶರ್ಟ್ ನನಗೆ ನೆನ್ ಕಾಣಿಸ್ತಾ ಇರೋವಂಥದ್ದು. ಟೀ ಶರ್ಟ್ ಅಥವಾ tea letter, maybe coffee tea lover ಇರಬಹುದು. ಅವರು ಜಾಸ್ತಿ ಟೀ ಕಾಫಿ ಕುಡಿತಾರೆ ಅನ್ಸುತ್ತೆ, ಅಥವಾ ನೀವಿಬ್ಬರು ಕಾಫಿ ಟೀ ಟೈಮ್ಗೆ ಜಾಸ್ತಿ ಮೀಟ್ ಆಗ್ತಿದ್ರಿ ಅನ್ಸುತ್ತೆ, ಅಥವಾ ನೀವು ಮೀಟ್ ಆದಾಗಲೇ ಜಾಸ್ತಿ ಟೀ ಕುಡಿತಿದ್ರಿ ಅಂತ ಅನ್ಸುತ್ತೆ. ಆ್ಯಂಡ್ ಅದನ್ನು ಆ ವ್ಯಕ್ತಿ ಇವಾಗ ನೆನಪಿಸ್ಕೋತಾ ಇದ್ದಾರೆ, ಮಿಸ್ ಮಾಡ್ಕೋತಾ ಇದ್ದಾರೆ ಆ ಒಂದು ಮೂಮೆಂಟ್ನ. ಪ್ಲಸ್ ಇಲ್ಲಿ ಟೀ ಶರ್ಟ್ ನನಗೆ ಯಾಕೆ ಚಾನಲ್ ಆಗ್ತಿದೆ ಅಂದರೆ, ಮೇ ಬಿ ನೀವು ಅವರಿಗೆ ಅಡ್ವೈಸ್ ಮಾಡಿರ್ತೀರ ಅಥವಾ ಅವ್ರು ನಿಮ್ಗೆ ಅಡ್ವೈಸ್ ಮಾಡಿರ್ತಾರೆ, ನೀನು ನಾನು ಮೀಟ್ ಆಗಬೇಕಾದ್ರೆ ಟೀ ಶರ್ಟ್ಸ್ ಹಾಕ್ಕೊಂಡು ಬಾ, ಅಥವಾ ಪರ್ಟಿಕ್ಯುಲರ್ಲಿ ಬ್ಲೂ, ಯೆಲ್ಲೋ ನನಗಿಲ್ಲಿ ಚಾನಲ್ ಆಗ್ತಿರೋವಂಥದ್ದು, ಪಿಂಕ್, ಸೊ ಈ ಥರದ ಕಲರಲ್ಲಿ ಹಾಕ್ಕೊಂಡು ಬಾ ಟೀ ಶರ್ಟ್, ಅಥವಾ ಈ ಥರ ಡ್ರೆಸ್ ಮಾಡ್ಕೋ ಅಂತ ನೀವು ಅವ್ರಿಗೆ ಅಡ್ವೈಸ್ ಮಾಡಿದ್ರಿ ಅಂತ ಅನ್ಸುತ್ತೆ, ಅಥವಾ ಅವ್ರು ನಿಮ್ಗೆ ಅಡ್ವೈಸ್ ಮಾಡಿದ್ರು ಅಂತ ಅನ್ಸುತ್ತೆ. ಎಗೇನ್ ಅವ್ರು ಅದನ್ನು ನೆನಪಿಸ್ಕೋತಾ ಇದ್ದಾರೆ, ಮೇ ಬಿ ಈ ಇದೇ ಥರ ಡ್ರೆಸ್ಅಪ್ ಮಾಡ್ಕೊಂಡು ಹೋದರೆ ಅವ್ರಿಗೆ ಇಷ್ಟ ಆಗುತ್ತೇನೋ, ಅವ್ರು ಅನ್ಕೊಂಡಿರೋ ಥರ ನನ್ನ ಜೊತೆಗೆ ಇರ್ತಾರೇನೋ, ಮುಂಚೆ ಥರನೆಲ್ಲ ಸರಿ ಹೋಗುತ್ತೇನೋ ಅನ್ನೋದನ್ನು ಆ ವ್ಯಕ್ತಿ ಯೋಚನೆ ಮಾಡ್ತಿದ್ದಾರೆ. ಇಲ್ಲಿ A N S P K H letter apt ಆಗಿ ಇದೆ. ನನಗಿಲ್ಲಿ ಅನು, ಅನಿತಾ, ಕಲ್ಪನ್, ಕೆ ಕಲ್ಪನಾ ಅಥವಾ ಚಿನ್ನು, ಸಮ್ ಅಂದರೆ ಎರಡೆರಡು ಅಕ್ಷರ ಇರುವಂಥ ವರ್ಡ್ಸೇ ನನಗಿಲ್ಲಿ ಚಾನಲ್ ಆಗ್ತಿರುವಂಥದ್ದು. ಸೊ ಹಾಗೆ ಪ್ರೀತಿಯಿಂದ ಅವರು ಆ ವರ್ಡ್ನ ಕರಿತಿದ್ರು ಅಂತ ಅನ್ಸತ್ತೆ. ಸೊ ಅದೇ ಹೆಸರನ್ನ ನೆನಪಿಸ್ಕೊಂಡು ಅವರು ಇದನ್ನ ಹೇಳ್ತಾ ಇದ್ದಾರೆ. ಈ ಮೆಸೇಜಸ್ನ ಚಾನಲ್ ಮಾಡುವಾಗಲೂ ಅವರು ಆ ಎರಡು ಹೆಸರಿಂದಾನೇ ಕರೀತಿದ್ದಾರೆ, ಚಿನ್ನು ಅಥವಾ ನಿಮ್ಮ ಶಾರ್ಟ್ ನೇಮ್ ಇಂದಾನೆ, ಅಥವಾ ನೀವು ಅವರನ್ನ ಪ್ರೀತಿಯಿಂದ ಶಾರ್ಟ್ ನೇಮ್ ಎರಡೇ ಅಕ್ಷರದಿಂದ ಕರೀತಿದ್ರಿ ಅಂತ ಅನ್ಸುತ್ತೆ. ಈ ಟೈಮಲ್ಲಿ ಅವ್ರಿಗೆ ಮೋರ್ ಓವರ್ ಏನು ಅಂದರೆ, ಒಳ್ಳೆ ದಿನಗಳನ್ನ ನಾನು ನಿಮ್ಮ ಜೊತೆಗೆ ಕಳೆದಿದ್ದೀನಿ, ಬಟ್ ಈಗ ಯಾಕೆ ನಾವಿಬ್ಬರು ಈ ರೀತಿ ಆಗಿದ್ದೀವಿ, ಒಬ್ರಿಗೊಬ್ರು ದೂರ ಆಗೋ ರೀತಿ, ಒಬ್ರಿಗೊಬ್ರು ಬ್ಲೇಮ್ ಮಾಡೋ ರೀತಿ, ಒಬ್ರಿಗೊಬ್ರು ಬೇಜಾರು ಮಾಡೋ ರೀತಿ. ಸೊ ಇದ್ರ ಬಗ್ಗೆನೇ ಅವರು ಜಾಸ್ತಿ ಯೋಚನೆ ಮಾಡ್ತಿರುವಂಥದ್ದು, ಜಾಸ್ತಿ ಡಿಸ್ಕಸ್ ಸಹ ಮಾಡ್ತಿದ್ದಾರೆ. ಮೇ ಬಿ ಅವ್ರ ಫ್ರೆಂಡ್ಸು, ಅವ್ರಿಗೆ ನಿಮಗೆ ಯಾರೋ ಕಾಮನ್ ಫ್ರೆಂಡ್ಸ್ ಇರ್ತಾರೆ, ಮೇ ಬಿ ಅವ್ರ ಹತ್ರನೂ ಅವರು ಅದನ್ನೇ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಯಾಕೆ ನಾವಿಬ್ಬರು ಇಷ್ಟೊಂದು ಸೀರಿಯಸ್ ಆಗಿದ್ದೀವಿ, ಅಥವಾ ನಮ್ಮಿಬ್ಬರ ಮಧ್ಯ ಯಾಕೆ ಕಾಂಪ್ರಮೈಸೇ ಆಗ್ತಾ ಇಲ್ಲ, ಏನಾಗಿದೆ ಅನ್ನೋದ್ರ ಬಗ್ಗೆ ಅವರು ಮೇ ಬಿ ಕಾಮನ್ ಫ್ರೆಂಡ್ ಅಥವಾ ಬ್ರದರ್ ಸಿಸ್ಟರ್ ಈ ರೀತಿಯಾಗಿ ಅವರು ಅದನ್ನೇ ಯೋಚನೆ ಮಾಡ್ತಿದ್ದಾರೆ, ಇದನ್ನು ಹೇಗಾದರೂ ಮಾಡಿ ಸರಿ ಮಾಡ್ಕೋಬೇಕು ಅಂತ. ಹಾಗೆಯೇ ನನಗಿಲ್ಲಿ ಇನ್ನೊಂದು ಚಾನಲ್ ಮೆಸೇಜ್ ಬರ್ತಿದೆ, ಇತ್ತೀಚಿನ ದಿನಗಳಲ್ಲಿ ಅಥವಾ ಬರುವಂತಹ ಒಳ್ಳೆಯ ದಿನಗಳಲ್ಲಿ ಅವರು ನಿಮ್ಮ ಜೊತೆಗೆ ಏನೋ ಒಂದು ಸೆಲೆಬ್ರೇಟ್ ಮಾಡಬೇಕು ಅನ್ನೋದನ್ನು ಸಹ ಪ್ಲ್ಯಾನ್ ಮಾಡ್ತಿದ್ದಾರೆ. It's a celebration. ನನಗಿಲ್ಲಿ ಚಾಕ್ಲೇಟ್ಸ್, ಫ್ಲವರ್ಸ್, ಗಿಫ್ಟ್, ಕೇಕ್ ಈ ರೀತಿ ಕಾಣಿಸ್ತಾ ಇದೆ. ಮೇ ಬಿ ನೀವಿಬ್ರು ಮೀಟ್ ಆದಾಗ ಅವರು ಏನಾದರೂ ಒಂದು ಸ್ಮಾಲ್ ಗೆಸ್ಚರ್ನ ಕೊಡುವಂಥದ್ದು ಅಥವಾ ಒಂದು ಸ್ಮಾಲ್ ಪಾರ್ಟಿ ಕೊಡುವಂಥದ್ದು ಇದೆ. ಅದನ್ನು ಅವ್ರು ಪ್ಲ್ಯಾನ್ ಮಾಡ್ತಿದ್ದಾರೆ. ಮೇ ಬಿ ಸರ್ಪ್ರೈಸ್ ಆಗಿ ಕೊಡಬಹುದು, ಅಥವಾ ನೀವಿಬ್ರು ಪ್ಲ್ಯಾನ್ ಮಾಡಿನೇ ಈ ಥರ ಮೀಟ್ ಆಗಿ ಈ ಥರ ಸೆಲೆಬ್ರೇಟ್ ಸಹ ಮಾಡ್ತಿರ್ಬೋದು. ಅಥವಾ ಫೋಟೋ ಶೂಟ್ ಮಾಡುವಂಥದ್ದು ಇದೆ, ಒಂದೇ ರೀತಿ ಟೀ ಶರ್ಟ್ ಹಾಕ್ಕೊಂಡು ಅಥವಾ ಒಂದೇ ರೀತಿ hat, something it's related twinning types, ಆ ರೀತಿನೂ ನನಗಿಲ್ಲಿ ಚಾನಲ್ ಆಗ್ತಿದೆ. ಅಥವಾ ನೀವು ಆಲ್ರೆಡಿ ಮಾತಾಡ್ಕೊಂಡಿದ್ದೀರಾ, ನಾವಿಬ್ರು ಮೀಟ್ ಆದಾಗ ಈ ಕಲರ್ ಡ್ರೆಸ್ ಹಾಕೊಂಡು ಬರಬೇಕು, ಆ ರೀತಿಯಾಗಿನೂ ಇಲ್ಲಿ ಡಿಸ್ಕಸ್ ಆಗಿರುವಂಥದ್ದಿದೆ. ಕೆಲವೊಬ್ಬರಿಗೆ ಇದು ಹಳೆಯ ಪ್ರೀತಿ ಅಥವಾ ಹಳೆ ಗೆಳೆತನ ಇತ್ತು, ಸ್ವಲ್ಪ ದಿನ ನೀವು ಮಾತಾಡಿಲ್ಲ, ಸುಮ್ಮನೆ ಇದ್ರಿ, ಈಗ ಅದು ಮತ್ತೆ ಕನೆಕ್ಟ್ ಆಗಿರುವಂಥದ್ದು, ಈಗ ಅದು ಮತ್ತೆ ನಿಮ್ಮಿಬ್ಬರ ಮಧ್ಯ ಕನೆಕ್ಷನ್ ಬಂದಿರುವಂಥದ್ದು. ಅದ್ರ ಬಗ್ಗೆನೂ ಕ್ಲಾರಿಟಿ ಇಲ್ಲ, ಅದ್ರ ಬಗ್ಗೆನೂ ನೀವೇನು ಡಿಸ್ಕಸ್ ಮಾಡ್ತಿದ್ದೀರಾ, ಮಾತಾಡ್ತಾ ಇದ್ದೀರಾ, ಒಬ್ರಿಗೊಬ್ರು ಕನ್ವಿನ್ಸ್ ಮಾಡ್ತಾ ಇದ್ದೀರಾ, ಇದನ್ನ ಮುಂದುವರಿಸ್ಬೇಕಾ ಬೇಡವಾ ಅನ್ನುವಂತಹ ಕನ್ಫ್ಯೂಷನಲ್ಲೂ ಇದ್ದೀರಾ. ಕೆಲವೊಂದು ಸತಿ ಅನ್ಸತ್ತೆ ನನ್ನ ಕಡೆಯಿಂದ ಇದನ್ನ ಸ್ಟಾಪ್ ಮಾಡಬೇಕು ಅಂತ ನಿಮಗೆ, ಆದರೆ ಆ ವ್ಯಕ್ತಿ ಅವಾಗ ಧೈರ್ಯ ಹೇಳ್ತಾರೆ ನಿಮಗೆ, ನೋ, ಇದು ತುಂಬ ದಿನ ಆದಮೇಲೆ ನಾವು ಕನೆಕ್ಟ್ ಆಗಿರೋದು, ನಾವಿದನ್ನು ಕಾಪಾಡಬೇಕು ಅನ್ನುವಂಥ ರೀತಿಯಲ್ಲಿ. ಆದರೆ ಯಾವಾಗ ಆ ವ್ಯಕ್ತಿ ಸೈಲೆಂಟ್ ಆಗ್ತಾರೆ, ಅವರು ನಿಮ್ಮ ನಂಬರ್ನ ಬ್ಲಾಕ್ ಮಾಡ್ತಾರೆ, ಆವಾಗ ನಿಮಗೆ ಕನ್ಫ್ಯೂಷನ್ ಆಗುವಂಥದ್ದು. ಮತ್ತು ಇವರು ಕೊನೆವರೆಗೂ ಇರ್ತಾರಾ ಹೀಗೆ, ಅಂದರೆ ಹೀಗೆ ಈಗಿನವರೆಗೂ ಇದ್ರಲ್ಲ, ಹೀಗೆ ಕೊನೆವರೆಗೂ ಇರ್ತಾರಾ ಅಥವಾ ಮತ್ತೆ ನನ್ನ ಇದೇ ರೀತಿಯ ಅರ್ಧದಲ್ಲೇ ಬಿಟ್ಬಿಡ್ತಾರ ಅನ್ನೋ ಕನ್ಫ್ಯೂಷನ್ ಇದೆ. ಕೆಲವೊಬ್ರಿಗೆ ಅನ್ಸತ್ತೆ ಇರೋಷ್ಟು ದಿನ ಚೆನ್ನಾಗಿರೋಣ ಅನ್ನುವಂಥದ್ದು ಈ ವ್ಯಕ್ತಿಯ ವಾದ. ಮುಂದೇನಾಗುತ್ತೋ ಗೊತ್ತಿಲ್ಲ, ಈಗಿನ ಸಮಯದಲ್ಲಿ ನಾವು ಚೆನ್ನಾಗಿರೋಣ ಅನ್ನುವಂಥದ್ದು ಈ ವ್ಯಕ್ತಿಯ ವಾದ. ತುಂಬ ಸತಿ ಇವರು ಯೋಚನೆ ಮಾಡಿದಾಗೆಲ್ಲ ಅಡ್ವೈಸ್ ಮಾಡೋದ್ರ ಜೊತೆಗೆ ನೀನು ಧೈರ್ಯವಾಗಿರಬೇಕು, ನೀನು ಈ ರೀತಿ ಇರಬೇಕು, ನೀನು ಈ ರೀತಿ ಆ್ಯಕ್ಷನ್ ತಗೋಬೇಕು, ನೀನು ಚಿಕ್ಕ ಚಿಕ್ಕ ವಿಷಯಕ್ಕೂ ತುಂಬ ಓವರ್ ಥಿಂಕ್ ಮಾಡ್ತೀಯಾ ಅಂತ ಹೇಳ್ತಾರೆ. ಸೇಮ್ ಟೈಮ್ ಈ ವ್ಯಕ್ತಿನೇ ಓವರ್ ಥಿಂಕ್ ಮಾಡೋದು, ಭಯ ಪಟ್ಕೊಳ್ಳೋದು, ಅಥವಾ ಇವಾಗೇನು ಮಾಡಬೇಕು ಅನ್ನೋದಕ್ಕಿಂತ ನೀನೇನು ತಪ್ಪು ಮಾಡಿದೆ ಅನ್ನೋದನ್ನ ಪೋಕ್ ಮಾಡೋದು ಅಂತಾರೆ ಗೊತ್ತಾ, ಅದನ್ನ ಅದನ್ನೇ ಎತ್ತಿ ಆಡ್ ಆಡೋದು ಅಂತಾರೆ ಅಥವಾ ಆಡ್ಕೊಳ್ಳೋದು ಅಂತಾರೆ. ಸ್ವಲ್ಪ ಚಿಕ್ಕ ಚಿಕ್ಕ ವಿಷಯನೂ ನಿಮ್ಮ ಕಡೆಯಿಂದ ಏನಾದ್ರೂ ಮಿಸ್ಟೇಕ್ಸ್ ಆಗಿದ್ರೆ ಅಥವಾ ತೊಂದರೆ ಆಗಿದ್ರೆ ಅದನ್ನೇ ಅವರು ಹೈಲೈಟ್ ಮಾಡಿ ಪದೇ ಪದೇ ನಿಮ್ಮ ಹತ್ರ ಮಾತಾಡುವಾಗ ಪೋಕ್ ಮಾಡುವಂಥದ್ದು ಇದೆ. ಮೀನರಾಶಿ, ಮೇಷರಾಶಿ, ಕರ್ಕಾಟಕ ರಾಶಿ, ಕನ್ಯಾ ರಾಶಿ, ಮಕರ ರಾಶಿ, ಸಿಂಹ ರಾಶಿ ಪ್ರೆಸೆನ್ಸ್ ಇರುವಂಥದ್ದಿದೆ. ಸೊ ಇದು ನಿಮ್ಮ person ಕಡೆಯಿಂದ ಬಂದಿರುವಂತಹ real true deep feelings. I hope ಈ ಒಂದು ರೀಡಿಂಗ್ ನಿಮಗೆ ಇನ್ಸೈಟ್ಸ್ ಇನ್ಫಾರ್ಮೇಶನ್ ಕೊಟ್ಟಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.